ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಇಂಥದ್ದೊಂದು ದಿನ ಬರುತ್ತೆ ಅನ್ನೋದನ್ನ ಯೋಚನೆ ಕೂಡ ಮಾಡಿರಲ್ಲ. ಈಗಾಗಲೇ waqf ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ವಿಚಾರಣೆ ಪ್ರತಿದಿನ ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದೆ. ಇಂತಹ ಸಮಯದಲ್ಲಿ supreme court ಕೊನೆಗೂ ಹಿಂದೂಗಳ ಮುಂದೆ ತಲೆಯನ್ನ ಬಾಗಿ ನಮ್ಮಿಂದ ತಪ್ಪಾಗಿದೆ ಅನ್ನೋ ರೀತಿ ಏನು ಮಾಡಬೇಕು ಅನ್ನೋದು ತೋಚದೆ ಇಷ್ಟು ವರ್ಷಗಳು ಅವರೇ ಮಾಡಿದ್ದ ತಪ್ಪಿನ ಬಲೆಯೊಳಗೆ ಅವರೇ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಜೇಡ ಹೇಗೆ ತಾನೇ ಹೆಣೆದ ಬಲೆಯಲ್ಲಿ ಸಿಕ್ಕಾಕೊಂಡು ಕೊನೆಗೆ ಸಾಯಿತೋ ಅದೇ ರೀತಿಯಾಗಿದೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಪರಿಸ್ಥಿತಿ. ಇಲ್ಲಿ ಯಾವ ನ್ಯಾಯಾಧೀಶರು ಯಾವಾಗ ತಪ್ಪನ್ನ ಮಾಡಿದ್ರು ಅನ್ನೋದನ್ನ ಚರ್ಚೆ ಮಾಡೋಕೆ ಆಗಲ್ಲ. supreme court ಮಾಡಿದ್ದ ಎಡವಟ್ಟುಗಳನ್ನ supreme court ಅನ್ನೋದನ್ನ ಮಾತ್ರ ಉಲ್ಲೇಖ ಮಾಡಬೇಕಾಗತ್ತೆ. ಹಾಗಾದ್ರೆ supreme court ಹಿಂದೂ ವಕೀಲರ ಮುಂದೆ ತಲೆಯನ್ನ ಬಾಗಿದ್ದಾದ್ರೂ ಯಾಕೆ? ಅಂತಹ ತಪ್ಪನ್ನ supreme court ಏನು ಮಾಡಿಕೊಂಡು ಬಂದಿತ್ತು? ಈಗ ಹಿಂದೂಗಳಿಗೆ ಸಿಕ್ಕಿರೋ ಗೆಲುವು ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ತುಂಬಾ ಇಂಟ್ರೆಸ್ಟಿಂಗ್ ಅಂದ್ಕೊಳ್ತೀರೋ ಇಲ್ಲ ಅಂದ್ರೆ ಇದನ್ನ ಖುಷಿಯಾಗಿ ತಗೊಳ್ತೀರೋ, ಒಟ್ಟಿನಲ್ಲಿ supreme court ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಕೊಂಡಿದ್ದು ಮಾತ್ರ ನಿಜ. ಸುಪ್ರೀಂ ಕೋರ್ಟನ್ನ ಅವರದ್ದೇ ಬಲೆಯಲ್ಲಿ ಅವರನ್ನೇ ಸಿಲುಕಿಸೋದು ಅಂದ್ರೆ ಇದು. ಈಗಾಗಲೇ ಕೇಂದ್ರ ಸರ್ಕಾರ ತಗೊಂಡು ಬಂದಿರೋ waqf ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇದರ ವಿಚಾರಣೆ ನಡೀತಾ ಇದೆ. ಅದರ ಆದೇಶವನ್ನ supreme court ಕಾಯ್ದಿರಿಸಿದೆ. ಪೀಠದಲ್ಲಿ chief justice B R Gavai ಅವರು ಇದ್ದಾರೆ, ಜೊತೆಗೆ justice ಅಗಸ್ಟಿನ್ ಮತೀಹ್ ಅವರು ಕೂಡ ಇದ್ದಾರೆ. ಈಗ ಮತ್ತೆ ಅದೇ waqf ಕಾಯ್ದೆಗೆ ಸಂಬಂಧಪಟ್ಟ ಮತ್ತೊಂದು ಪ್ರಕರಣ ಬಂದಿದೆ. ಅದು ನಿರಂಕುಶ ಪ್ರಭುಗಳ ಹಾಗೆ ತಿದ್ದುಪಡಿಯನ್ನ ಮಾಡಿರೋ ಪ್ರಕರಣವನ್ನ ತಗೊಂಡು ಬಂದಿದ್ದಾರೆ. ಅದನ್ನ ಇಲ್ಲಿಯವರೆಗೂ ಪ್ರಶ್ನೆಯನ್ನ ಮಾಡೋಕೆ ಸುಪ್ರೀಂ ಕೋರ್ಟ್ಗೆ ಹೋದಾಗೆಲ್ಲ supreme court ಅಚ್ಚ ಅಚ್ಚ ಹೋಗ ಆ ಕಡೆ ಅಂತ ಹೇಳ್ಬಿಟ್ಟು ನಾಯೇ ತರ ಗದರಿ ಹಾಗೆ ಒಂದಷ್ಟು ಬೈದು ಕಳಿಸ್ತಾ ಇತ್ತು. ಅದು ಒಂದು ಸಲನೋ ಅಥವಾ ಎರಡು ಸಲನೋ ಆದ್ರೆ ಪರವಾಗಿಲ್ಲ, ಅದೆಷ್ಟು ಸಲ ಹೀಗೆ ಆಗಿದೆ ಅನ್ನೋದನ್ನ ಕೇಳಿದ್ರೆ ಏನಾಗ್ತಾ ಇದೆ ಈ ಸುಪ್ರೀಂ ಕೋರ್ಟಲ್ಲಿ ಅನ್ನೋ ಚಿಂತೆ ನಮ್ಗೆಲ್ಲ ಬರುತ್ತೆ. ನಮ್ಮ ಜನರಿಗೆ ಅಂತಹ ಚಿಂತೆಗಳು ಶುರುವಾಗುತ್ತೆ. ಒಬ್ಬ ವಕೀಲರಿದ್ದಾರೆ, ಅವರನ್ನ ಪಿ ಐ ಎಲ್ ಲಾಯರ್ ಅಂತಾನೆ ಕರೀತಾರೆ. ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿಯ ಪ್ರಕರಣಗಳನ್ನೇ ಹಿಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅದ್ರಲ್ಲೂ ಅವರು ತಗೊಂಡು ಹೋಗೋ ಎಲ್ಲ ಸಾರ್ವಜನಿಕ ಹಿತಾಸಕ್ತಿಯ ಪ್ರಕರಣಗಳು ಕೂಡ ಹಿಂದೂ ಧರ್ಮದ ಪರವಾಗಿ, ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟವನ್ನ ಮಾಡೋ ಪ್ರಕರಣಗಳು. ಅವರ ಹೆಸರೇ ಅಶ್ವಿನಿ ಉಪಾಧ್ಯಾಯ. ಆದ್ರೆ ಇವರು ಪ್ರತಿ ಬಾರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಿಡ್ಕೊಂಡು ಹೋದಾಗ್ಲೆಲ್ಲ ಕೋರ್ಟ್ ಮಾತ್ರ ನೀನು ಕೋರ್ಟ್ ಸಮಯವನ್ನೇ ವ್ಯರ್ಥ ಮಾಡ್ತಾ ಇದ್ದೀಯಾ ಅಂತ ಅವರ ಅರ್ಜಿಗಳನ್ನು ವಜಾ ಮಾಡ್ತಾ ಇತ್ತು. ಕೇವಲ ಇವರೊಬ್ಬರೇ ಅಲ್ಲ, ಜೊತೆಗೆ ವಿಷ್ಣು ಶಂಕರ್ ಜೈನ್ ಅವರು ತಗೊಂಡು ಹೋಗೋ ಅರ್ಜಿಗಳು ಇವುಗಳನ್ನೆಲ್ಲ ವಜಾ ಮಾಡೋದು, ಅವರನ್ನೇ ಬೈಯೋದು, ವಾಪಸ್ ಕಳಿಸೋದು. ಈ supreme court ವಕೀಲರಿಗೆ ಮಾಡೋಕ್ಕೆ ಕೆಲಸ ಇಲ್ಲದೆ ಸುಮ್ಮನೆ ಅರ್ಜಿಗಳನ್ನು ಹಿಡ್ಕೊಂಡು ಬರ್ತಾರೆ ಅನ್ನೋ ರೀತಿ supreme court ಮಾತಾಡ್ತಾ ಇತ್ತು. ಯಾಕಂದ್ರೆ ಅಲ್ಲಿಂದ ಬರ್ತಾ ಇದ್ದ ಅರ್ಜಿಗಳೆಲ್ಲ ಹಿಂದೂ ಪರವಾದ ಅರ್ಜಿಗಳು. ಸುಮಾರು ಐವತ್ತು ಅರ್ಜಿಗಳನ್ನ ಈ ಉಪಾಧ್ಯಾಯ ಅವರು ಒಬ್ಬರೇ ಕಳೆದ ಐದು ವರ್ಷದಲ್ಲಿ ಹಿಂದೂಗಳ ಪರವಾಗಿ ಹಿಡ್ಕೊಂಡು ಹೋಗಿದ್ದಾರೆ. ಅಲ್ಲಿಗೆ ಯೋಚನೆಯನ್ನ ಮಾಡಿ ಇವರಿಗೆ ಹಿಂದೂ ಪರ ಕಾಳಜಿ ಎಷ್ಟರ ಮಟ್ಟಿಗೆ ಇದೆ ಅಂತ. ಭಾರತದಲ್ಲಿ ಇದೇ waqf ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಎರಡು ಸಲ ದೊಡ್ಡದಾದ ಪ್ರಮಾದ ನಡೆದಿದೆ. ಮೊದಲನೆಯದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಎರಡನೆಯದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಆಗ ಇದ್ದದ್ದು congress ಸರ್ಕಾರ.
ಇಲ್ಲಿ ತಿದ್ದುಪಡಿ ಮಾಡಿದ ಎರಡು ಸಲ ಸಂವಿಧಾನವನ್ನ ಗಾಳಿಗೆ ತೂರಿ ಸಂವಿಧಾನಕ್ಕೆ ವಿರುದ್ಧವಾದ ತಿದ್ದುಪಡಿಯನ್ನ ಮಾಡಿದ್ರು. ಅದು ಕೂಡ ಕೇವಲ ಮುಸಲ್ಮಾನರ ಓಲೈಕೆ ಮಾಡೋಕೆ. ಇದನ್ನ ಪ್ರಶ್ನೆಯನ್ನ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋದಾಗ್ಲೆಲ್ಲ supreme court ಮಾತ್ರ ನೋಡ್ರಪ್ಪ ಇದು ನಮಗೆ ಬರಲ್ಲ, ನೀವು ಹೈಕೋರ್ಟ್ಗೆ ಹೋಗಿ ಅಲ್ಲೇ ಅದೇನಿದೆ ಅರ್ಜಿಯನ್ನ ಹಾಕೊಳ್ಳಿ, ಅಲ್ಲೇ ವಿಚಾರಣೆಯನ್ನ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇತ್ತು. ಸುಮಾರು ಹದಿಮೂರು ವರ್ಷಗಳು ಹಿಂದೂ ಪರ ವಕೀಲರು ಓಡಾಡಿ ಈ supreme court ಮಾಡ್ತಾ ಇದ್ದ ಎಡವಟ್ಟುಗಳನ್ನ ನೋಡಿ ಇದು ಆಗಲ್ಲ ಅಂತ ಪ್ರಕರಣವನ್ನೇ ಕೈ ಬಿಟ್ಟು ಸುಮ್ಮನಾಗಿದ್ರು. ಆದರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಬರುತ್ತೋ, ಅದನ್ನ ಯಾವಾಗ supreme court ವಿಚಾರಣೆಗೆ ಕೈಗೆತ್ತಿಕೊಳ್ಳುತ್ತೋ ಆಗ ಹಿಂದೂ ಪರ ವಕೀಲರು ಮತ್ತೆ ಆಕ್ಟಿವ್ ಆದ್ರು. ಆಗ ಅಶ್ವಿನಿ ಉಪಾಧ್ಯಾಯ ಮತ್ತೆ br gavai ಅವರ ಪೀಠಕ್ಕೆ ಈ ಅರ್ಜಿಯನ್ನ ಹಾಕ್ತಾರೆ. ಸ್ವಾಮಿ, ನಮಗೆ ಸಾವಿರದ ಒಂಬೈನೂರ ತೊಂಬತ್ತೈದರ waqf ಕಾಯ್ದೆಯನ್ನ ಪ್ರಶ್ನೆ ಮಾಡಿ ನಮ್ಮ ಅರ್ಜಿ ಇದೆ, ಈ ಅರ್ಜಿಯನ್ನ ನಿಖಿಲ್ ಉಪಾಧ್ಯಾಯ ಅನ್ನೋರು ಹಾಕಿದ್ದಾರೆ, ನಾನು ಅವರ ಪರ ವಾದ ಮಂಡಿಸೋಕೆ ಬಂದಿದ್ದೀನಿ ಎಂದ್ರು. ಹೇಳಿ ಕೇಳಿ ಸುಪ್ರೀಂ ನ್ಯಾಯಾಧೀಶರು ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. ಆಗ br gavai ಅವರು, ಯಾವುದ್ರಿ ಇದು ಸಾವಿರದ ಒಂಬೈನೂರ ತೊಂಬತ್ತೈದರ waqf ಕಾಯ್ದೆ ಬಗ್ಗೆ ಈಗ ಮೂವತ್ತು ವರ್ಷ ಆದ್ಮೇಲೆ ಬಂದಿದ್ದೀರಾ ಅಂದ್ರು. ಆಗ ಅಶ್ವಿನಿ ಉಪಾಧ್ಯಾಯ ಅವರು, ಸ್ವಾಮಿ, ಕೇವಲ ಸಾವಿರದ ಒಂಬೈನೂರ ತೊಂಬತ್ತೈದರ ಅರ್ಜಿ ಒಂದೇ ಅಲ್ಲ, ಎರಡ್ ಸಾವಿರದ ಹದಿಮೂರರ ಅರ್ಜಿಯನ್ನು ತಗೊಂಡು ಬಂದಿದ್ದೀನಿ ಎಂದ್ರು. ಅದಕ್ಕೆ ಚೀಫ್ justice ಸಾವಿರದ ಒಂಬೈನೂರ ತೊಂಬತ್ತೈದರ waqf ಕಾಯ್ದೆಗೆ ಸಂಬಂಧಪಟ್ಟ ಅರ್ಜಿ ಸರಿ, ಈ ಎರಡ್ ಸಾವಿರದ ಹದಿಮೂರರ ಅರ್ಜಿ ಯಾವುದು ಅಂತಾರೆ. ಆಗ ಉಪಾಧ್ಯಾಯ, ಸ್ವಾಮಿ, ಅದು ಕೂಡ waqf ಕಾಯ್ದೆಯ ಅರ್ಜಿ, ಆ ಸಮಯದಲ್ಲೂ ಸಿಕ್ಕ ಸಿಕ್ಕ ಆಸ್ತಿಯನ್ನ waqf ಆಸ್ತಿ ಅಂತ ಹೇಳ್ಕೊಳ್ಳೋ ತಿದ್ದುಪಡಿಯಾಗಿದೆ, ಅದನ್ನ ಪ್ರಶ್ನೆ ಮಾಡಿ ದೂರನ್ನ ತಗೊಂಡು ಬಂದಿದ್ದೀನಿ ಅನ್ನೋದನ್ನ ಉಪಾಧ್ಯಾಯ ಹೇಳ್ತಾರೆ. ಆಗ ಕೋರ್ಟ್, ಅಲ್ಲ ರೀ, ನೀವು ಇದ್ಯಾವ ಕೇಸುಗಳನ್ನ ಹಿಡ್ಕೊಂಡು ಬಂದಿದ್ದೀರಾ, ಒಂದಕ್ಕೆ ಹನ್ನೆರಡು ವರ್ಷ ಆಗೋಗಿದೆ, ಇನ್ನೊಂದಕ್ಕೆ ಮೂವತ್ತು ವರ್ಷ ಆಗೋಗಿದೆ, ಈ ದೂರುಗಳನ್ನ ತಗೊಂಡು ವಿಚಾರಣೆ ಮಾಡೋಕೆ ಆಗಲ್ಲ ಅನ್ನತ್ತೆ. ಆಗ ಅಶ್ವಿನಿ ಉಪಾಧ್ಯಾಯ, ಸ್ವಾಮಿ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಕಾಯ್ದೆಯ ಕುರಿತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚಾರಣೆ ಶುರುವಾಗಿದೆ, ಅದು ತಿದ್ದುಪಡಿಯಾಗಿರೋದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೇ, ಆದ್ರೆ ಅದರ ಕುರಿತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರ್ಜಿಯನ್ನ ಹಾಕಿದ್ದೀವಿ, ಅದರ ಕುರಿತು ಅರ್ಜಿಯನ್ನ ಇದೇ ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ವಿ, ಅದರ ವಿಚಾರಣೆ ನಡೀತಾ ಇದೆ, ಅದು ಮೂವತ್ತು ವರ್ಷದ ನಂತರ ವಿಚಾರಣೆ ನಡೀತಾ ಇದೆ ಮಹಾಸ್ವಾಮಿ ಅಂತ ನೈಸಾಗಿ ಹೇಳಿದ್ರು. ಒಂದು ಕಡೆ ಅಗಸ್ಟಿನ್ ಮತಿಹ, ಮತ್ತೊಂದು ಕಡೆ chief justice B R Gavai. ಏನು ಮಾಡಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ಅವರಿಗೆ. ಆಗ ಅನ್ನಿಸಿರುತ್ತೆ, ಯಾರೋ ಮೊದಲು ಇದ್ದವರು ಮಾಡಿರೋ ಎಡವಟ್ಟುಗಳಿಗೆ ನಾವು ಇಕ್ಕಳದಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂದುಕೊಂಡಿರ್ತಾರೆ. ಯಾಕಂದ್ರೆ ಒಂದು ಕೇಸನ್ನ ಮೂವತ್ತು ವರ್ಷ ಆದ್ಮೇಲೆ ತಗೊಂಡಿದ್ದೀವಿ, ಇನ್ನೊಂದನ್ನ ತಗೊಳ್ಳೋಕೆ ಆಗಲ್ಲ ಅಂತಿದ್ದೀವಿ, ನಮ್ಮನ್ನೇ ಮಧ್ಯಕ್ಕೆ ಸಿಕ್ಕಿಸಿ ಹೊಡಿತಾ ಇದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ ನೀವು ಇದ್ದಕ್ಕಿದ್ದ ಹಾಗೆ ಬಂದು ಅರ್ಜಿಯನ್ನ ಹಾಕಿ ವಿಚಾರಣೆ ಮಾಡಬೇಕು ಅಂದ್ರೆ ಆಗಲ್ಲ, ಇದಕ್ಕೆ ಕೇಂದ್ರ ಸರ್ಕಾರದಿಂದ ಅಡಿಷನಲ್ ಸಾಲಿಸಿಟರ್ ಜನರಲ್ ಬಂದು ಹೇಳಿದ್ರೆ ಮಾತ್ರ ಈ ಅರ್ಜಿಯನ್ನ ತಗೊಳ್ತೀವಿ ಅಂತಾರೆ. ಆಗ ಬಂದಿದ್ದೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಐಶ್ವರ್ಯ ಭಾಟಿ. ಇವರು ಬಂದವರೇ ಈಗ ಎರಡ್ ಸಾವಿರದ ಇಪ್ಪತ್ತೈದರ waqf ಆಕ್ಟ್ ವಿಚಾರಣೆ ನಡೀತಾ ಇರೋದು ಬೇರೆ ವಿಚಾರಣೆ ನಡಿಬೇಕು, ಸಾವಿರದ ಒಂಬೈನೂರ ತೊಂಬತ್ತೈದರ waqf ಅರ್ಜಿಯ ವಿಚಾರಣೆ ಪ್ರತ್ಯೇಕವಾಗಿ ನಡಿಬೇಕು, ಜೊತೆಗೆ ಎರಡ್ ಸಾವಿರದ ಹದಿಮೂರರ waqf ಕಾಯ್ದೆಯ ಅರ್ಜಿ ವಿಚಾರಣೆ ಕೂಡ ಪ್ರತ್ಯೇಕವಾಗಿ ನಡಿಬೇಕು, ಒಂದರ ಜೊತೆ ಒಂದನ್ನು ಸೇರಿಸಬಾರದು ಅನ್ನೋದನ್ನ ಹೇಳ್ತಾರೆ.
ಗೆಳೆಯರೆ, ಸಾವಿರದ ಒಂಬೈನೂರ ತೊಂಬತ್ತೈದರ waqf ಆಕ್ಟ್ ಬಗ್ಗೆ ಆರ್ಟಿಕಲ್ ಹದಿನೈದು, ಆರ್ಟಿಕಲ್ ಇಪ್ಪತ್ತೊಂದು, ಆರ್ಟಿಕಲ್ ಇಪ್ಪತ್ತೈದು, ಆರ್ಟಿಕಲ್ ಇಪ್ಪತ್ತಾರು, ಆರ್ಟಿಕಲ್ ಇಪ್ಪತ್ತೇಳು ಇವೆಲ್ಲವುಗಳ ಆಶಯಕ್ಕೆ ವಿರುದ್ಧವಾಗಿ ಆಗಿನ congress ಸರ್ಕಾರ waqf ಕಾಯ್ದೆಯನ್ನು ತಿದ್ದುಪಡಿ ಮಾಡಿದೆ ಅನ್ನೋದು. ಇವೆಲ್ಲ ಆರ್ಟಿಕಲ್ಗಳು ಧಾರ್ಮಿಕ ವಿಷಯದ ಕುರಿತು ಸಂವಿಧಾನದಲ್ಲಿರೋ ಆರ್ಟಿಕಲ್ಗಳು. ಇಲ್ಲಿ ಯಾವುದೋ ಒಂದು ಧರ್ಮದ ಆಸ್ತಿಯನ್ನ ಸಂಗ್ರಹ ಮಾಡಿದ್ದಕ್ಕೆ ಪ್ರತ್ಯೇಕವಾದ ಕಾಯ್ದೆ ಅನ್ನೋದು ಯಾವುದೇ ಧರ್ಮದಲ್ಲಿ ಇಲ್ಲ, ಅದು ಸಂವಿಧಾನದಲ್ಲೂ ಇಲ್ಲ. ಹೀಗಿದ್ದಾಗ ಪ್ರತ್ಯೇಕವಾಗಿ ಸಂವಿಧಾನದಲ್ಲಿರೋ ಸಮಾನತೆಯನ್ನು ಮೀರಿ ತಿದ್ದುಪಡಿ ಮಾಡಿ ಒಂದು ವರ್ಗಕ್ಕೆ ಸಹಾಯವನ್ನು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ waqf ಕಾಯ್ದೆ ಅನ್ನೋದು ತಿದ್ದುಪಡಿಯಾಗಿದೆ. ಜೊತೆಗೆ ಕಾನೂನನ್ನು ಮೀರಿ ಕಾನೂನಿನ ವ್ಯಾಪ್ತಿಯಿಂದ ಹೊರಗಿಟ್ಟು ತಿದ್ದುಪಡಿಯನ್ನು ಮಾಡಿದ್ದಾರೆ. ಅಲ್ಲ ರೀ, ಸುಪ್ರೀಂ ಕೋರ್ಟ್ಗೆ ವಿಚಾರಣೆಗೆ ಬರೋ ದೂರುಗಳು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಇರಬೇಕು, ಇಲ್ಲ ಅಂದರೆ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಪಾಸಾಗಿರಬೇಕು, ಅಥವಾ ಕಾನೂನು ವ್ಯಾಪ್ತಿಯನ್ನು ಮೀರಿ ವಿಶೇಷವಾದ ಅಧಿಕಾರವನ್ನು ಕೊಟ್ಟಿರಬೇಕು. ಆದರೆ ಇಲ್ಲಿ ಎಲ್ಲವೂ ಆಗಿ ಹೋಗಿದೆ. ಹಾಗಾಗಿ ಇದು ಪ್ರಶ್ನೆಯನ್ನು ಮಾಡಬೇಕಾದ ದೂರು, ಇದು ವಿಚಾರಣೆಗೆ ಒಪ್ಪಿಕೊಳ್ಳಬೇಕಾದ ಅರ್ಜಿ. ಹೀಗಿದ್ದಾಗ ಚೀಫ್ justice ನಾವು ಸರಿಯಾದ ನಿರ್ಧಾರವನ್ನು ಮಾಡಿಲ್ಲ ಅಂದರೆ ಜನರು ನಮ್ಮನ್ನ ಈಗಾಗಲೇ ಉಗಿತಾ ಇದ್ದಾರೆ. ಥೂ, ಇವರೇನು ಚೀಫ್ ಜಸ್ಟಿಸ್ಗಳ, ಥೂ ಚೀಫ್ ನ್ಯಾಯಾಧೀಶರು ಅಂತ ಉಗಿಯೋಕೆ ಶುರು ಮಾಡ್ತಾರೆ ಮತ್ತೆ ಮುಂದಕ್ಕೆ ಅನ್ನೋದನ್ನು ಯೋಚನೆ ಮಾಡಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಬರಬೇಕು ಅಂದರು. ಅವರು ಬಂದರು. ಬಂದವರು ಇದರ ವಿಚಾರಣೆಗೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಇದೆ ಅನ್ನೋದನ್ನು ಹೇಳಿ ಎಲ್ಲವೂ ಪ್ರತ್ಯೇಕವಾಗಿ ವಿಚಾರಣೆ ಆಗಬೇಕು ಅನ್ನೋದನ್ನು ತಿಳಿಸಿದ್ರು. ಅಲ್ಲಿಗೆ ಮುಗಿದೆ ಹೋಯ್ತಾ ಅಂದರೆ ಖಂಡಿತ ಇಲ್ಲ. ಈ ಕೇಸು ಶುರುವಾಗೋದೇ ಇಲ್ಲಿಂದ. ಯಾಕಂದ್ರೆ ಇಲ್ಲಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಬಂದು ನಮ್ಮ ಸರ್ಕಾರದ ಒಪ್ಪಿಗೆ ಇದೆ ಅಂದರು. ಆ ಸರ್ಕಾರ ಯಾವುದು ಅಂದರೆ ಕೇಂದ್ರ ಸರ್ಕಾರ. ಈಗ ಅಲ್ಲಿ ಪ್ರಧಾನಿಯಾಗಿರೋದು ಮೋದಿ. ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ದು congress ಸರ್ಕಾರ ಅಲ್ಲ ರೀ. ಈಗ waqf ಆಕ್ಟ್ ಎರಡು ಸಾವಿರದ ಇಪ್ಪತ್ತೈದನ್ನು ನಮ್ಮ ಲೂಟಿ ಮತ್ತು ಕೋಟಿ ಲಾಯರ್ಗಳು ಆರ್ಟಿಕಲ್ ಹದಿನಾಲ್ಕು, ಆರ್ಟಿಕಲ್ ಹದಿನೈದು, ಆರ್ಟಿಕಲ್ ಇಪ್ಪತ್ತೊಂದು, ಆರ್ಟಿಕಲ್ ಇಪ್ಪತ್ತಾರರ ಉಲ್ಲಂಘನೆ ಅನ್ನೋದನ್ನು ವಾದ ಮಾಡ್ತಾ ಇದ್ದಾರೆ. ಇದು ಕೂಡ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿದೆ, ಇದು ಧಾರ್ಮಿಕ ಹಕ್ಕನ್ನೇ ಮೀರಿ ಹೋಗ್ಬಿಟ್ಟಿದೆ, ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಳ್ತಾ ಇದೆ, ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಬಾಯಿಗೆ ಬಂದ ಹಾಗೆ ಬೊಗಳೆಯನ್ನು ಬಿಟ್ಕೊಂಡು ವಾದವನ್ನು ಮಾಡ್ತಾ ಇದ್ದಾರೆ. ಈಗ ಅವರು ಏನೆಲ್ಲ ಇಲ್ಲದ ವಾದವನ್ನು ಮಾಡ್ತಾ ಇದ್ರೋ ಅದನ್ನ ಇವರಿಗೆ ತಿರುಗಿಸಿ ತಿರುಗುಬಾಣವನ್ನು ಬಿಡ್ತಾ ಇದ್ದಾರೆ. ಯಾಕಂದ್ರೆ ಈಗ ವಾದವನ್ನು ಮಾಡ್ತಾ ಇರೋ kapil sibal, abhishek manu singhvi ಇವರೆಲ್ಲ ಆಗಿನ congress ಸರ್ಕಾರದಲ್ಲಿ ಇದ್ದವರು, ಆಗಲೇ ಈ ಕಾಯ್ದೆಯನ್ನ ಮಾಡಿರೋದು. ಅಂದ್ರೆ ಯೋಚನೆಯನ್ನ ಮಾಡಿ ಇವರೆಲ್ಲ ಅದೆಂಥ ವಕೀಲರು ಅಂತ. ಇವರು ಸರ್ಕಾರದ ಭಾಗವಾಗಿದ್ದಾಗ ಸಂವಿಧಾನದ ಆಶಯಕ್ಕೆ ವಿರುದ್ಧವಾದ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡ್ ಸಾವಿರದ ಹದಿಮೂರರ ಅರ್ಜಿಯಲ್ಲಿ ಇವರು ಕೂಡ ಕಟಕಟೆಯಲ್ಲಿ ನಿಂತು ಉತ್ತರವನ್ನು ಕೊಡಬೇಕಾದ ಪರಿಸ್ಥಿತಿ ಬರಬಹುದು. ಇದೇ ಅಲ್ವೇನ್ರಿ ತಿರುಗುಬಾಣ ಅಂದ್ರೆ? ಇಷ್ಟು ವರ್ಷ supreme court ಈ ಕೇಸನ್ನ ತಗೊಳ್ಳಲ್ಲ ಅಂತ ಹೇಳಿತ್ತು. ಅದರಲ್ಲೂ ವಿಷ್ಣು ಶಂಕರ್ ಜೈನ್ ಅವರು congress ಸರ್ಕಾರ ಮಾಡಿರೋ waqf ಕಾಯ್ದೆ ಸಂವಿಧಾನಕ್ಕೆ ವಿರುದ್ಧ, ಕೇವಲ ರಾಜಕೀಯದ ಉದ್ದೇಶದಿಂದ ಒಂದು ವರ್ಗದ ಜನರನ್ನು ಖುಷಿಪಡಿಸೋಕೆ ಮಾಡಿರೋ ತಿದ್ದುಪಡಿ ಅಂತ ಅರ್ಜಿಯನ್ನು ಹಿಡ್ಕೊಂಡು ಹೋದರೆ ಹದಿಮೂರು ವರ್ಷಗಳ ಕಾಲ supreme court ಆಟವನ್ನು ಆಡಿಸಿ ಅದಾದ ನಂತರ ಹೈಕೋರ್ಟ್ಗೆ ಹೋಗಿ ಅನ್ನೋದನ್ನು ಹೇಳಿತ್ತು. ಅಲ್ಲ ರೀ, ಕೇಂದ್ರ ಸರ್ಕಾರದ ಸಂಸತ್ತಲ್ಲಿ ಪಾಸಾಗಿರೋ ಬಿಲ್ಲನ್ನು ಅದು ಹೇಗೆ ಹೈಕೋರ್ಟ್ ವಿಚಾರಣೆ ಮಾಡಿ ತೀರ್ಪನ್ನು ಕೊಡುತ್ತೆ ಅನ್ನೋ ಲಾಜಿಕ್ ನನಗಂತೂ ಇಲ್ಲಿಯವರೆಗೂ ಅರ್ಥ ಆಗಿಲ್ಲ. ಅದೇ ಎರಡು ಸಾವಿರದ ಇಪ್ಪತ್ತೈದರ waqf ಕಾಯ್ದೆಯನ್ನು supreme court ತಕ್ಷಣಕ್ಕೆ ಕೈಗೆತ್ತಿಕೊಳ್ಳುತ್ತೆ. ಆದ್ಯತೆ ಮೇರೆಗೆ ಅಂತ ಪ್ರತಿದಿನ ವಿಚಾರಣೆಯನ್ನ ಮಾಡ್ತಾ ಇದೆ. ಇದನ್ನ ಏನಂತ ಕರಿಬೇಕು? ಈಗಲೂ ಎರಡ್ ಸಾವಿರದ ಇಪ್ಪತ್ತೈದು waqf ಆಕ್ಟ್ ವಿರುದ್ಧ ಅರ್ಜಿಯನ್ನು ಹಿಡ್ಕೊಂಡು ಅಲ್ಲಾಡಿಸ್ಕೊಂಡು ಬಂದವರನ್ನ ಹೈಕೋರ್ಟ್ಗೆ ಹೋಗಿ ಅಂತ ಕಳಿಸ್ಬೇಕು ತಾನೆ? ಇದು ನ್ಯಾಯ. ಇದನ್ನ ನಿಜ ಭಾರತೀಯರು ನೋಡಿಕೊಂಡು ಆರಾಮಾಗಿ ಇರಬೇಕು. ಇಲ್ಲಿನ ನ್ಯಾಯಾಧೀಶರಿಗೆ ಜ್ಞಾನ ಇಲ್ಲ ಅಥವಾ ಬುದ್ಧಿ ಇಲ್ಲ ಅನ್ನೋದನ್ನ ಹೇಳೋಕೆ ಆಗಲ್ಲ. ಆದರೆ ಸರಿಯಾಗಿ ನೋಡಿದ್ರೆ ಅವರಿಗೆ ಮನಸ್ಸಿಗೆ ಬಂದ ಹಾಗೆ ವೈಯಕ್ತಿಕವಾಗಿ ನಡೆದುಕೊಂಡಿದ್ದಾರೆ ಅನ್ನೋದು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ ಅವರು ಮಾಡಿದ್ದೆಲ್ಲ ಅವರಿಗೆ ಹೊಡಿತಾ ಇದೆ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ waqf ಆಕ್ಟ್, ಎರಡ್ ಸಾವಿರದ ಹದಿಮೂರರ waqf ಆಕ್ಟ್, ಎರಡ್ ಸಾವಿರದ ಇಪ್ಪತ್ತೈದರ waqf ಆಕ್ಟ್ ಮೂರು ವಿಚಾರಣೆಗಳು ಈಗ ಆಗಬೇಕು. ಆದರೆ ಮಜಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ waqf ಆಕ್ಟ್ನ ವಿಚಾರಣೆ ಈಗಾಗಲೇ ನಡೀತಾ ಇದೆ. ಅದಕ್ಕೆ ತೀರ್ಪನ್ನ ಕೊಟ್ರೆ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡ್ ಸಾವಿರದ ಹದಿಮೂರರ ಆಕ್ಟ್ ಸರಿ ಇದೆ ಅನ್ನೋದನ್ನ supreme court ಒಪ್ಪಿಕೊಳ್ಳಬೇಕು. congress ಮಾಡಿದ್ದ ಆ ಎರಡು ಕಾಯ್ದೆಗಳು ಸರಿ ಇಲ್ಲ ಅನ್ನೋದಾದ್ರೆ ಈಗ ಮಾಡಿರೋ waqf ಕಾಯ್ದೆ ಸರಿ ಇದೆ ಅನ್ನೋದನ್ನ ಸುಪ್ರೀಂ ಕೋರ್ಟೇ ಒಪ್ಪಿಕೊಳ್ಬೇಕಾಗತ್ತೆ. ಸಾವಿರದ ಒಂಬೈನೂರ ಮೂರು ಮತ್ತು ಎರಡ್ ಸಾವಿರದ ಹದಿಮೂರರ ವಿಚಾರಣೆ ಆಗದೆ ಈಗಿನ waqf ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ತೀರ್ಪನ್ನೇ ಕೊಡೋದಕ್ಕೆ ಆಗದ ಪರಿಸ್ಥಿತಿಗೆ ಸುಪ್ರೀಂ ಕೋರ್ಟನ್ನ ಮೋದಿ ಸರ್ಕಾರ ತಂದು ಸಿಕ್ಕಿ ಹಾಕಿಸಿರೋದು ನಿಜ. ಆದರೆ ಇದರ ಹಿಂದೆ ಮತ್ತೊಮ್ಮೆ ನಮ್ಮ ಕಣ್ಣಿಗೆ ಕಾಣಿಸೋದು ಒಂದು ರೂಪಾಯಿ ಲಾಯರ್ ಅಂತ ಕರೆಸಿಕೊಳ್ಳೋ ಹಿಂದೂ ಪರ ಕೇಸ್ ಅಂದಾಗ ಮೊದಲ ಸಾಲಲ್ಲಿ ಕಾಣಿಸಿಕೊಳ್ಳೋ harish salve. ಯಾಕಂದ್ರೆ ಮೊನ್ನೆ harish salve ಸ್ವಾಮಿ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡ್ ಸಾವಿರದ ಹದಿಮೂರರ waqf ಆಕ್ಟ್ನ ಅರ್ಜಿಗಳು ಪೆಂಡಿಂಗಲ್ಲಿವೆ ಅನ್ನೋದನ್ನ ಹೇಳಿದ್ದು ಅಷ್ಟೇ. ಅಲ್ಲಿಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಒಂದಷ್ಟು ಜ್ಞಾನೋದಯ ಆಯಿತು. ಅಲ್ಲಿಗೆ ಅರ್ಥ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡ್ ಸಾವಿರದ ಹದಿಮೂರರ ಅರ್ಜಿಗಳನ್ನ ವಿಚಾರಣೆಗೆ ತಗೋಬೇಕು ಅನ್ನೋದನ್ನ ಅವರು ಹೇಳಿದ ಹಾಗೆ ಅವರಿಗೆ ಕೇಳಿಸಿತ್ತು. ಆಗ ಚೀಫ್ justice ಆಗಿದ್ದವರು ಸಂಜೀವ್ ಖನ್ನಾ ಅವರು ಸೈಲೆಂಟ್ ಆಗಿ ಹೋದ್ರು. ಯಾಕಂದ್ರೆ harish salve ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ವಾದವನ್ನು ಮಾಡುವ ವಕೀಲರು. ಅವರು ಹೇಳಿದ್ದಾರೆ ಅಂದ್ರೆ ಇಲ್ಲಿ ಏನೋ ನಡೀತಾ ಇದೆ, ಏನೋ ಆಗ್ತಾ ಇದೆ ಅನ್ನೋದನ್ನ ಯೋಚನೆ ಮಾಡಿ ಅವರು ಮುಂದಿನ ಸಿ ಜೈಗೆ ವರ್ಗಾವಣೆ ಮಾಡಿ ಹೋದ್ರು. ಅವರೇನೋ ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಂಡ್ರು. ಆದ್ರೆ ಆಗ ಇದ್ದ ನ್ಯಾಯಾಧೀಶರು ಮಾಡಿದ್ದನ್ನ ಈಗ ಇರೋ ನ್ಯಾಯಾಧೀಶರು ಒದ್ದಾಡೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇಲ್ಲಿ ಅಶ್ವಿನಿ ಉಪಾಧ್ಯಾಯ supreme court ತಾನೇ ಹೆಣೆದಿದ್ದ ಬಲೆಗೆ ಅವರನ್ನೇ ಸಿಕ್ಕಿಸಿ ನಿಮ್ಮ ಬಲೆ ನೀವೇ ಅದರಿಂದ ಆಚೆ ಬನ್ನಿ ಅಂತ ಈಗ ಭಾರತೀಯರು ಮಜಾ ತಗೊಳ್ಳೋ ಥರ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ supreme court ಕೂಡ ಇವತ್ತು ತಲೆಯನ್ನು ತಗ್ಗಿಸೋ ಸ್ಥಿತಿಗೆ ಬಂದಿದೆ. ಅಂದ್ರೆ ಭಾರತದ ನಾಗರಿಕರಿಗೆ ಅರಿವು ಅನ್ನೋದು ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದನ್ನ ಯೋಚನೆಯನ್ನ ಮಾಡಿ. ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ಮುಖ್ಯ. ಅತ್ತೆಗೆ ಒಂದು ಕಾಲ ಆದರೆ ಸೊಸೆಗೂ ಒಂದು ಕಾಲ ಬರುತ್ತೆ. ಅದರಲ್ಲೂ ತಪ್ಪು ಮಾಡೋರು ಯಾರೇ ಆದರೂ ಅವರೇ ಸಿಕ್ಕಿ ಹಾಕೊಂಡು ಒಂದಲ್ಲ ಒಂದು ದಿವಸ ಒದ್ದಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಇನ್ನೇನು ಬೇಕು ಹೇಳ್ರೆ. ಒಟ್ಟಿನಲ್ಲಿ ಒಂದಷ್ಟು ದಿನ ಸುಪ್ರೀಂ ಕೋರ್ಟಿನ waqf ಆಕ್ಟ್ ವಿಚಾರಣೆಗಳು ಮಜಾ ಕೊಡುತ್ತೆ ಅನ್ನೋದು ಮಾತ್ರ ನಿಜ. ಅದನ್ನ ನೋಡಿ ಒಂದಷ್ಟು ಮಜಾ ತಗೊಳ್ಳಿ, ಖುಷಿಯನ್ನ ಪಡಿ, ಹಾಗೆಯೇ ಸೀರಿಯಸ್ ಆಗಿ ಅದನ್ನ ಆಲಿಸಿ. ಇದು ಗೆಳೆಯರೆ, ತಾನೇ ಮಾಡಿಕೊಂಡಿರೋ ತಪ್ಪಿಗೆ ಈಗ supreme court ಸಿಕ್ಕಾಕೊಂಡು ಒದ್ದಾಡ್ತಾ ಎಲ್ಲರ ಮುಂದೆ ತಲೆಯನ್ನ ಬಾಗಿ ನಿಂತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.